ಹಿಂದಿನ ವಿಡಿಯೋದಲ್ಲಿ ನಾವು ಹನುಮಾನ್ ಚಾಲೀಸಾದ ಮೊದಲ ದೋಹ ಶ್ರೀ ಗುರು ಚರಣ ಸರೋಜರಜ ನಿಜಮನ ಮುಕುರ ಸುಧಾರಿ ಬರಣವ್ ರಘುವರ ಬಿಮಲ ಯಶ ಜೋದಾಯಕ ಫಲಚಾರಿ ಬುದ್ಧಿಹೀನ ತನು ಜಾನಿಕೈ ಸುಮಿರೌ ಪವನ ಕುಮಾರ್ ಬಲ ಬುದ್ಧಿ ವಿದ್ಯಾ ದೇಹು ಮೋಹಿ ಹರವು ಕಲೇಶ ವಿಕಾರ. ಇದರ ಅರ್ಥ ತಿಳ್ಕೊಂಡಿದ್ವಿ. ನೀವು ಡೈರೆಕ್ಟಾಗಿ ಈ ವಿಡಿಯೋಗೆ ಬಂದಿದ್ದರೆ ಹಿಂದಿನ ವಿಡಿಯೋ ನೋಡಿಕೊಂಡು ಇಲ್ಲಿಗೆ ಬನ್ನಿ. ಜೈ ಹನುಮಾನ್ ಜ್ಞಾನ ಗುಣಸಾಗರ್, ಜೈ ಕಪೀಶ ತಿಹು ಲೋಕ ಉಜಾಗರ್, ರಾಮದೂತ ಅತುಲಿತ ಬಲಧಾಮ, ಅಂಜನಿ ಪುತ್ರ ಪವನ ಸುತ ನಾಮ. ಹನುಮಾನ್ ಹನುಮಾನ್ ಅಂದರೆ ನಮ್ಗೆ ಗೊತ್ತಿರೋ ಹಾಗೆ ವಾನರ. ಆದರೆ ಸಂಸ್ಕೃತದಲ್ಲಿ ವಾನರ ಅಂದರೆ ನರ ಅಂದರೆ ಮನುಷ್ಯ, ವಾ ಅಂದರೆ ಪ್ರಿಕರ್ಸರ್ ಮುನ್ಸೂಚಕ, ಹನುಮಾನ್ ಅಂದರೆ point in evolution. Hanuman Chalisa start ಆಗೋದು ಜೈ ಹನುಮಾನ್ ಜ್ಞಾನ ಗುಣಸಾಗರ. ಜೈ ಹನುಮಾನ್, ಹನು ಅಂದರೆ ಚಿನ್ ಗದ್ದ, ಮಾನ್ ಅಂದರೆ who has be struck on chin. ಕೂಡಿಸಿದ್ರೆ ಹನುಮಾನ್ ಅಂದರೆ ಗದ್ದದ ಹತ್ರ ಡ್ಯಾಮೇಜ್ ಆಗಿರುವಂಥದ್ದು. ಯಾಕೆ ಡ್ಯಾಮೇಜ್ ಆಯಿತು? ಚಿನ್ ಗದ್ದ, ಸಿಂಬಲ್ ಆಫ್ ಅವರ್ ಪ್ರೈಡ್, ಅಹಂಕಾರ, ಹೆಮ್ಮೆಯ ಸಿಂಬಲ್. ಏನು ಅದ್ರ ಕತೆ ಅಂದರೆ, ಮಗುವಾಗಿದ್ದಾಗ ಹನುಮಾನ್ ಆಟ ಆಡ್ತಿರ್ಬೇಕಾದ್ರೆ ಒಂದು ಮರದಿಂದ ಒಂದು ಮರ ಜಂಪ್ ಮಾಡೋದು ಈ ರೀತಿ ಮಾಡ್ತಾ ಇರ್ತಾರೆ. ಒಂದು ಸಲ ಸೂರ್ಯನ ನೋಡಿ ಅದು ಯಾವುದೋ ಹಣ್ಣು ಅಂತ ತಿಳ್ಕೊಂಡು ಅದನ್ನು ಹಿಡಿಲಿಕ್ಕೆ ಹೋಗ್ತಾರೆ, ತಿನ್ನಬೇಕು ಅಂತ. ಸೂರ್ಯನನ್ನು ತಿನ್ನಬೇಕು ಅಂತ ಗಾಳೀಲಿ ಹಾರ್ಕೊಂಡು ಹೋಗ್ತಾ ಇರಬೇಕಾದ್ರೆ ಇದನ್ನು ಕಂಡಂತಹ ಇತರ ಎನರ್ಜಿ, ನ್ಯಾಚುರಲ್ ಎನರ್ಜಿ ಅಂದರೆ ನಾವು ದೇವತೆ ಅಂತ ಏನು ಹೇಳ್ತೀವಿ, ಇಂದ್ರದೇವ ಅಂದರೆ ರೇನ್ ಮಳೆ, ವಾಯು ಅಂದರೆ ಗಾಳಿ, ವರುಣ ಈ ಚಿಕ್ಕ ಬಾಲಕ ಏನಾದರೂ ಸೂರ್ಯನನ್ನು ನುಂಗಾಕ್ಬಿಟ್ರೆ ಸೃಷ್ಟಿ ಕತ್ತಲಲ್ಲಿರುತ್ತೆ ಅಂತ ಇಂದ್ರದೇವನನ್ನು ಕೇಳ್ಕೊತಾರೆ. ಆವಾಗ ಇಂದ್ರದೇವ ಮುಷ್ಟಿಯಿಂದ ಹನುಮಾನ್ನ ಚಿನ್ ಗದ್ದಕ್ಕೆ ಹೊಡಿತಾರೆ. ಹನುಮಾನ್ ಅನ್ಕಾನ್ಷಿಯಸ್ ಆಗಿ ಬೀಳ್ತಾರೆ. ಮುಂದೆ ಇದನ್ನು ಕಂಡ ಹನುಮಾನ್ನ ತಂದೆ ವಾಯುದೇವ ತಾನು ಕೆಲಸ ಮಾಡೋದನ್ನೇ ನಿಲ್ಲಿಸ್ಬಿಡ್ತಾನೆ. ವಾಯು ಇಲ್ಲ ಅಂದರೆ ಏನಾಗುತ್ತೆ? ಬ್ರೀದ್ ಮಾಡಲಿಕ್ಕಾಗಲ್ಲ. ಅದಕ್ಕೆ ಎಲ್ಲ ದೇವತೆಗಳು ಸೇರಿ ವಾಯುನ ರಿಕ್ವೆಸ್ಟ್ ಮಾಡ್ತಾರೆ, ನಿನ್ನ ಡ್ಯೂಟಿ ನೀನು ಮಾಡು, ನಿನ್ನ ಕೆಲಸ ನೀನು ಮಾಡು ಅಂತ. ಆಮೇಲೆ ವಾಯುದೇವ ಅವ್ರ ಹತ್ರ ಅವರೆಲ್ಲರ ಹತ್ರ ತನ್ನ ಮಗನಿಗೆ ಆಶೀರ್ವಾದ ಮಾಡಿ, ಶಕ್ತಿ ಕೊಡಿ, ಸಾಮರ್ಥ್ಯ ಕೊಡಿ ಅಂತ ಕೇಳಿಕೊಂಡು ಏನೋ ಒಂದು ಕಂಡೀಷನ್ ಮೇಲೆ ನಡೀತದೆ. ಇದು ಒಂದು ಕಡೆ ಸ್ಟೋರಿ. ಸ್ಟೋರಿಯ ಹಿಂದೆ ಹೋಗಿ ನೋಡಿದ್ರೆ ಯಾಕೆ ಹನುಮಾನ್ ಸೂರ್ಯನ ತಿನ್ಲಿಕ್ಕೆ ನೋಡ್ತಾನೆ? ಏನು ಸೂರ್ಯ ಅಂದರೆ? ಸೂರ್ಯ ನಮ್ಮ ಪ್ರಕೃತಿಯ, ಭೂಮಿಯ ಹಾರ್ಟ್ ಅಷ್ಟೇ ಅಲ್ಲ, ಸೂರ್ಯ, ಸೂರ್ಯನ ಬೆಳಕು ಅಂದರೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಇನ್ನರ್ ನಾಲೆಜ್, ಟ್ರುತ್, ಸತ್ಯ. ನಾವು ಗಾಯತ್ರಿ ಮಂತ್ರದಲ್ಲೂ ಸಹ ಓಂ ಭೂರ್ಭುವ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್ ಅಂತೀವಿ. ಅಂದರೆ ನಮ್ಮ ಅಂಧಕಾರನ ಕಳೆದು ಬೆಳಕನ್ನು ನೀಡುವಂಥ, ಅಂದರೆ ಆ ಪ್ರಾರ್ಥನೆಯಲ್ಲಿ, ಆ ಮಂತ್ರದಲ್ಲಿ ನಾವು ಹೈಯೆಸ್ಟ್ ನಾಲೆಜ್ ಕೊಡು ಅಂತ ಕೇಳ್ತೀವಿ. ಇಲ್ಲಿ ಸೂರ್ಯನನ್ನು, ಅಂಥ ಹೈಯರ್ ನಾಲೆಜನ್ನು ಪಡೆಯುವ ಹನುಮಾನ್ ಇಲ್ಲಿ ರಿಪ್ರೆಸೆಂಟ್ ಮಾಡ್ತಾ ಇರೋದು ಗ್ರೇಟ್ ಕರೇಜ್. ಹೇಗೆ ಹನುಮಾನ್ ಆ ಹೈಯೆಸ್ಟ್ ನಾಲೆಜ್ನ ಪಡೆದ್ರು ಅಂದರೆ, ಅವಾಗ ಏನು ಮಾಡ್ತಾರಂದರೆ, ಅವರು ಪೆಟ್ಟು ತಿಂದ ಆದಮೇಲೆ ಸೂರ್ಯನ ಹತ್ರ ಕ್ಷಮೆ ಕೇಳ್ತಾರೆ. ಯಾಕೆ ನಾನು ಹನುಮಾನ್ ಚಾಲೀಸದಲ್ಲಿ ಎಲ್ಲ ಸೀಕ್ರೆಟ್ ಇದೆ ಅಂತ ಹೇಳಿದ್ದೀನಂದರೆ, ಅಂದರೆ ನಾವೊಂದು ಹೈಯರ್ ನಾಲೆಜ್ನ ಪಡಿಬೇಕು ಅಂದರೆ ನಮ್ಮಲ್ಲಿ ಒಂದು ಕರೇಜ್ ಇರಬೇಕು, ಧೈರ್ಯ ಇರಬೇಕು. ನಾವೀಗ ಹೇಗಿದ್ದೀವಿ, ಒಂದು ಲಿಮಿಟೇಷನ್ ಹಾಕಿ, ಬೌಂಡ್ರಿ ಹಾಕಿ ಕೂತ್ಕೊಂಡಿದ್ದೀವಿ. ಹನುಮಾನ್ ಅಂದರೆ ಯೂತ್ ಐಕಾನ್ ಅವರು. ಜೈ ಹನುಮಾನ್ ಜ್ಞಾನ ಗುಣಸಾಗರ್, ಜೈ ಕಪೀಶ ತಿಹು ಲೋಕ ಉಜಾಗರ್, ರಾಮದೂತ ಅತುಲಿತ ಬಲಧಾಮ, ಅಂಜನಿ ಪುತ್ರ ಪವನಸುತ ನಾಮ. ಜೈ ಹನುಮಾನ್ ಜ್ಞಾನ ಗುಣಸಾಗರ್, ಜೈ ಹನುಮಾನ್, ವಿಕ್ಟರಿ ಟು ಹನುಮಾನ್, ಜ್ಞಾನ ಗುಣಸಾಗರ್, ocean of knowledge and qualities, ಜ್ಞಾನದ ಭಂಡಾರ, ಸಮುದ್ರ. ಜೈ ಕಪೀಶ ತಿಹು ಲೋಕ ಉಜಾಗರ್, ರಾಮದೂತ ಅತುಲಿತ ಬಲಧಾಮ, ಅಂಜನಿ ಪುತ್ರ ಪವನಸುತ ನಾಮ. ಈ ಅಂಜನಿ ಪುತ್ರ ಪವನಸುತ ಹನುಮಾನ್ನ ಹೆಸರು. ರಾಮದೂತ, ಈ ರಾಮದೂತ, ಅಂಜನಿ ಪುತ್ರ, ಪವನಸುತ, ಇದು ಹನುಮಾನ್ನ ಹೆಸರು. ಹನುಮಾನ್ ಅಂದರೆ ಜ್ಞಾನ ಗುಣಸಾಗರ್, ಅಬಂಡನ್ಸ್, ಸಮೃದ್ಧಿ, ಎಂಡ್ಲೆಸ್ ಓಷನ್, ಅಪಾರ ಜ್ಞಾನ ಇರುವಂಥವನು, ಗುಣವುಳ್ಳವನು. ರಾಮ ಲಕ್ಷ್ಮಣ ಮತ್ತು ಹನುಮಾನ್ ಪ್ರಥಮವಾಗಿ ಭೇಟಿಯಾದಾಗ ಹನುಮಾನ್ ಅವರನ್ನು ಕೇಳ್ತಾನೆ, ಯಾರು ನೀವು? ಆವಾಗ ರಾಮನಿಗೆ ಗೊತ್ತಾಗತ್ತೆ ಇವರು ಅದ್ಭುತ ಜ್ಞಾನಿ ಅಂತ. ಏನಿದು ಗುಣ? ಗುಣ ಇಲ್ಲ ಅಂದರೆ ಏನಾಗತ್ತೆ? ಕ್ವಾಲಿಟೀಸ್ ಏನಾಗುತ್ತೆ? ಅದಕ್ಕೆ ಉದಾಹರಣೆ ರಾವಣ. ರಾವಣನಿಗೂ ತುಂಬ ಸಿದ್ಧಿಯಾಗಿತ್ತು, ತುಂಬ ಜ್ಞಾನ ಇತ್ತು, ಆದರೆ ಸರಿಯಾದ ಗುಣ ಇರಲಿಲ್ಲ, ರೈಟ್ ಕ್ವಾಲಿಟೀಸ್ ಇರಲಿಲ್ಲ. ಜ್ಞಾನ ಅಂದರೆ ನ್ಯೂಕ್ಲಿಯರ್ ಪವರ್ ಆದರೆ, ಗುಣ ಅಂದರೆ ಎಬಿಲಿಟಿ, ಯೋಗ್ಯತೆ, ಸಾಮರ್ಥ್ಯ, ಅದು ಇರಬೇಕಾಗತ್ತೆ. ಇಲ್ಲಿ ಹನುಮಾನನ್ನ ಜ್ಞಾನ ಗುಣಸಾಗರ, ಜ್ಞಾನ ಮತ್ತು ಗುಣ ಎರಡು ಇರುವಂತಹ ಸಮುದ್ರ. ಜೈ ಕಪೀಶ, ಕಪಿ ಅಂದರೆ ಏನು? ಮಂಗ, ಕೋತಿ. ಕ ಅಂದರೆ ಸುಖಂ, ಚಾಂಡುಕ್ಯ ಉಪನಿಷತ್ ಪ್ರಕಾರ ಕ ಅಂದರೆ ಸುಖಂ, ಬ್ರಹ್ಮ ಸುಖ. ಪಿ ಅಂದರೆ ಕುಡಿಯೋದು, ಟು ಡ್ರಿಂಕ್ ಅಂದರೆ ಹೈಯೆಸ್ಟ್ ಪೀಸ್, ಶಾಂತಿ. ಜೈ ಕಪೀಶ, ಶಾಂತಿಯನ್ನು ಪಡೆದಂಥವನು. ಕಪಿ ಅಂದರೆ ಕೇವಲ ಕೋತಿ ಅಲ್ಲ, ಹೈಯೆಸ್ಟ್ ನಾಲೆಜನ್ನು ಪಡೆದಂಥವನು, ಅರಿತಂಥವನು. ಜೈ ಕಪೀಶ ತಿಹು ಲೋಕ ಉಜಾಗರ, ಮೂರು ಲೋಕಗಳನ್ನು ಬೆಳಗ್ದಂಥವನು. ಏನಿ ಮೂರು ಲೋಕ? ಸ್ವರ್ಗ, ಭೂಮಿ, ಪಾತಾಳನ. ಇದು ಮೂರು ಸ್ಟೇಟ್ ಬಗ್ಗೆ, ಅಂದರೆ ಸ್ಟೇಟ್ ಆಫ್ ಮೈಂಡ್ ಅಂತೀವಲ್ಲ, ಎಚ್ಚರ, ವೇಕಿಂಗ್, ಡ್ರೀಮಿಂಗ್ ಕನಸು, ಡೀಪ್ ಸ್ಲೀಪ್. ಅಂದರೆ ಮೂರು ಸ್ಟೇಟ್ನ ಪಡೆದಂಥವನು, ಬೆಳಗ್ದಂಥವನು, ಡಿವೈನ್ ರಿಯಾಲಿಟಿ ತುರಿಯ ಸ್ಥಿತಿನ ತಲುಪಿದಂಥವರು. ರಾಮದೂತ ಅತುಲಿತ ಬಲಧಾಮ. ರಾಮದೂತ, ರಾಮ, ರಾಮ ಅಂದರೆ ರಾ, ಲೈಟ್ ಬೆಳಕು, ರವಿ ಬೆಳಕು, ಮ ಅಂದರೆ ವಿದಿನ್ ಒಳಗೆ, ಬೆಳಕಿನ ಕಡೆಗೆ. ರಾಮದೂತ ಅಂದರೆ ಮೆಸೆಂಜರ್. ರಾಮ ಆ ಬೆಳಕಾದರೆ ಆ ಬೆಳಕಿನ ಕಡೆ ಹೋಗುವಂತಹ ಮೆಸೆಂಜರ್ ರಾಮದೂತ ಈ ಹನುಮಂತ. ಆ ರಾಮನನ್ನು ತಲುಪಲಿಕ್ಕೆ ಸಹಾಯ ಮಾಡುವಂಥವನು ಈ ರಾಮದೂತ ವಾಯುಪುತ್ರ ಹನುಮಂತ. ಅತುಲಿತ ಬಲಧಾಮ, ಅತುಲಿತ ತುಲನೆ ಮಾಡಲಿಕ್ಕೆ ಆಗದಿರುವಂಥವನು, ಅತುಲಿತ ಒನ್ ವಿದೌಟ್ ಕಂಪೇರ್. ಈ ರಾಮದೂತ ಲಂಕೆನ ಹಾರಿ ಸೀತೆನ ತಲುಪಿದಾಗ ಸೀತೆ ಎಲ್ಲಾದರೂ ಹೆದರ್ಕೊಂಡು ಬಿಡ್ತಾರೆ ಅನ್ನೋದಕ್ಕೋಸ್ಕರ ಅವರು ತಮ್ಮ ದೈತ್ಯ ದೇಹನ ಸಣ್ಣದಾಗಿ ಮಾಡಿ ಒಂದು ಕಪಿರೂಪ ತಾಳಿ ಸೀತೆ ಮುಂದೆ ಬರ್ತಾರೆ. ಅಷ್ಟು ಅವರಿಗೆ ಜ್ಞಾನ ಇತ್ತು. ಅದೇ ಲಂಕೆನ ಧ್ವಂಸ ಮಾಡಬೇಕಾದ್ರೆ ಅವರ ಕೇಪಬಿಲಿಟಿನ ಜಾಸ್ತಿ ಮಾಡ್ಕೊಂಡಿದ್ದರು. ಅಷ್ಟು ಶಕ್ತಿನೂ ಅವರಲ್ಲಿತ್ತು. ಅತುಲಿತ ಅಂದ್ರೇ ಅವರಿಗೆ ಸೀತಾಮಾತೆ ಹತ್ರ ಹೋದಾಗ ಯಾವ ರೀತಿ ನಡ್ಕೋಬೇಕು ಅಂತಲೂ ಗೊತ್ತಿತ್ತು. ರಾವಣ ಅವನ ಹತ್ರ ನಿಂತ್ಕೊಂಡಾಗ ಯಾವ ರೀತಿ ಹೋರಾಡಬೇಕು ಅನ್ನೋದು ಗೊತ್ತಿತ್ತು. ಅವರನ್ನು ತುಲನೆ ಮಾಡಲಿಕ್ಕಾಗಲ್ಲ. ಅತುಲಿತ ಬಲಧಾಮ. ಅಂಜನಿ ಪುತ್ರ ಪವನ ಸುತನಾಮ. ಅಂಜನಿ ಪುತ್ರ ಅಂದರೆ ಅಂಜನಿಯ ಮಗ, ಪವನ ಸುತ ವಾಯುಪುತ್ರ, ಇವೆಲ್ಲ ಹೆಸರು. ಪವನ ಸುತ ನಾಮ. ನಾಮ ನಾಮ ಅನ್ನೋದು ಅದು ಸಹ ಆಂಜನೇಯನ ಹೆಸರೇ. ಯಾಕಂದರೆ ಅವರು ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಎಷ್ಟು ನಾಮ ಜಪ ಮಾಡಿದ್ರಂದರೆ ಅದಕ್ಕೆ ಲೆಕ್ಕನೇ ಇಲ್ಲ. ನಮಗಿಲ್ಲಿ ಕಪೀಶ, ರಾಮದೂತ, ಅಂಜನಿ ಪುತ್ರ, ಹನುಮಾನ್ ಈ ರೀತಿ ಹೆಸರುಗಳು ಕಾಣ್ತವೆ. ನಾಮ ಅನ್ನೋದು ಸಹ ಅವರ ಹೆಸರೇ. ಶ್ರೀ ಗುರು ಚರಣ ಸರೋಜರಜ ನಿಜಮನ ಮುಕುರ ಸುಧಾರಿ ಬರಣವು ರಘುವರ ಬಿಮಲ ಯಶ ಜೋದಾಯಕ ಫಲಚಾರಿ, ಬುದ್ಧಿಹೀನತನು ಜಾನಿಕೆ ಸುಮಿರೌ ಪವನ ಕುಮಾರ್, ಬಲ ಬುದ್ಧಿ ವಿದ್ಯಾ ದೇಹು ಮೋಹಿ ಹರವು ಕಲೇಶು ವಿಕಾರ, ಜೈ ಹನುಮಾನ ಜ್ಞಾನ ಗುಣಸಾಗರ್, ಜೈ ಕಪೀಶ ತಿಹು ಲೋಕ ಉಜಾಗರ್, ರಾಮ ದೂತ ಅತುಲಿತ ಬಲಧಾಮ, ಅಂಜನಿ ಪುತ್ರ ಪವನ ಸುತ ನಾಮ. ಇದಿಷ್ಟು ನಿಮಗೆ ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ಯಾಕಂದರೆ ಚಾಂಟ್ ಮಾಡಬೇಕಾದ್ರೆ ಇದನ್ನು ಅರ್ಥೈಸ್ಕೊಳ್ತಾ ನಿಮ್ಗೆ ಯಾವ ರೀತಿ ಇನ್ನೂ ಅರ್ಥ ಆಗ್ತದೋ ಅದನ್ನು ಆ ರೀತಿ ಮಾಡ್ತಾ ಬಂದಾಗ ಅದಕ್ಕೆ ಇನ್ನೂ ಶಕ್ತಿ ಜಾಸ್ತಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ಶಾಸ್ತ್ರದಲ್ಲಿ ಏನು ಹೇಳ್ತಾರೆ ಗೊತ್ತಾ? ನಿಮಗೇನಾದರೂ ಸ್ಪೆಷಲ್ ಆಗಿರೋಂಥದ್ದು ಸಿಕ್ಕಿದ್ರೆ ಅದನ್ನು ಶೇರ್ ಮಾಡಿ ಅಂತ. ನಂಗೆ ಸಿಕ್ತು, ನಾನು ಶೇರ್ ಮಾಡ್ತಾ ಇದ್ದೀನಿ. ಇನ್ನು ನಿಮ್ಮ ಹತ್ರ ಇದೆ.